ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಗಾಡಿ ಕಳಿಸಿದ್ರಿ, ಕಾರ್ ಗಾಡಿ ಹುಂಡೈ ಸ್ಯಾಂಟ್ರೋನಾ?
ಹೌದು sir, Hyundai Santro G L S.
G L S, okay sir. ಏನೈತೆ ರೀ ಮಾಡಲು?
Sir, two thousand eight model.
ಎರಡು ಸಾವಿರದ ಎಂಟು ಐತ್ರಾ?
ಹೌದು ಸರ್.
ಓಕೆ ಸರ್, ತಾವು ಓನರ್ ಎಷ್ಟಿದ್ದಾರೆ ಗಾಡಿಗೆ?
Second owner.
Okay, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್.
ರನ್ನಿಂಗ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಇದು ಸೆವೆಂಟಿ ನೈನ್ ತೌಸಂಡ್ ಆಗಿದೆ ಸರ್ ಇದು.
ಎಪ್ಪತ್ತೊಂಬತ್ತು ಸಾವಿರ ಓಡಿರೋದು ಇದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹೌದು ಸರ್, ಜೆನ್ಯೂನೇ.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಸರ್, ಟೈರ್ ಎಲ್ಲ ಚೆನ್ನಾಗಿದೆ ಸರ್, ಒಂದು ಸೆವೆಂಟಿ ಪರ್ಸೆಂಟ್ ಈಸಿಲಿ ಇದೆ ಅದು.
ಹೌದಾ?
ಹೌದು.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಲೈನಪ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ ಸರ್?
ಇಂಜಿನ್ ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಓಕೆ, ಅಂದರೆ ಇಂಜನ್ ಕೆಲಸ ಎಲ್ಲ ಆಗಿದೆಯಾ?
ಆ ಥರ ಯಾವುದೂ ಆಗಿಲ್ಲ ಸರ್, ಇಂಜಿನ್ ಎಲ್ಲ ಸ್ಟಾಕ್ ಇದೆ, ಚೆನ್ನಾಗಿದೆ.
ಓಕೆ, ಸೀಲ್ಡ್ ಇಂಜನ್ ಇರೋದಾ?
ಹೌದು ಸರ್.
ಓಕೆ ಸರ್, ಇವಾಗ ತೊಗೊಂಡ್ರೆ ಆರಾಮಾಗಿ ಓಡಿಸ್ಕೋಬೋದು, ಏನು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ.
ಆರಾಮಾಗಿ ಆರಾಮಾಗಿ ಓಡಿಸ್ಬೋದು ಸರ್, ಏನು ಕೆಲಸ ಇಲ್ಲ ಸರ್.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನಿದೆ ಸರ್ ಇವಾಗ ವರ್ಕಲ್ಲಿ?
ಸರ್, ಇಂಟೀರಿಯರ್ ಅಂದರೆ ಇದರಲ್ಲಿ ನಿಮಗೆ ಎ ಸಿ ಪವರ್ ಸ್ಟೇರಿಂಗ್ ಬರುತ್ತೆ ಇದು.
ಓಕೆ.
ಹ್ಞೂ.
ಎ ಸಿ ಪವರ್ ಸ್ಟೇರಿಂಗ್ ಅಷ್ಟೇ?
ಹೌದು sir.
Okay sir, seat cover ಎಲ್ಲ ಕುಷನ್ ಎಲ್ಲ ಕರೆಕ್ಟಾಗಿದೆಯಾ?
ಅದು ಅದು ಶೋರೂಮ್ದು, ಅದು ಶೋರೂಮಲ್ಲಿ ಏನು ಬಂದಿದೆ ಅದೇ ಇದೆ ಅದು.
ಇಲ್ಲ. ಓಕೆ ಸರ್, ಶೋರೂಮಿಂದ ಬಂದಿರೋದು ಓಕೆ ಸರ್, ಅವಾಗ ಕರೆಕ್ಟಾಗಿದೆಯಾ ಅಂದರೆ ಹರಿದೋಗಿದೆ ಶೀಟು ಈ ಥರ ಏನಿಲ್ಲ?
ಕರೆಕ್ಟ್ ಇದೆ, ಕರೆಕ್ಟ್ ಇದೆ. ಡ್ರೈವಿಂಗ್ ಸೀಟಲ್ಲಿ ಸ್ವಲ್ಪ ಇದಾಗಿದೆ ಅಷ್ಟೇ, ಅದು ಮಿಕ್ಕಿದ್ದೆಲ್ಲ ಚೆನ್ನಾಗಿದೆ.
ಹ್ಞೂ ಓಕೆ, ಮಿರರ್ ಆಗಿರ್ಬೋದು ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ಚೆನ್ನಾಗಿದೆ ಸರ್.
ಓಕೆ ಸರ್, ಇದು ಬಿಟ್ಟು ಸರ್ ನಿಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಸರ್, ಆಕ್ಸಿಡೆಂಟು ಆ ಥರ ಯಾವುದಿಲ್ಲ ಸರ್, ಓಕೆನಾ? ಸೊ ಮೈನರ್ ಟಚಪ್ಸ್ ಇರ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆಕ್ಸಿಡೆಂಟ್ ಆಗಿ ಆ ಥರ ಗಾಡಿ ಇಲ್ಲ, ಇದು ಚೆನ್ನಾಗಿದೆ ಗಾಡಿ.
ಓಕೆ, ಓಲ್ಡ್ ಮಾಡಲ್ ಆಗಿರೋದ್ರಿಂದ ಸಣ್ಣ ಪುಟ್ಟ ಮನೆ ಕೆಲಸ ಇದೆ ಅಂತ ಹೇಳ್ತಾ ಇದ್ದೀರಾ?
ಹೌದು ಸರ್.
ಓಕೆ, ಮೈಲೇಜ್ ಅಂತ ವಿಷಯ ಬಂದಾಗ ಸರ್ ಏನು ಕೊಡುತ್ತೆ ಮೈಲೇಜು ಗಾಡಿ ನಿಮ್ಮದು?
Sir, mileage in city fifteen ಬರ್ತಾ ಇದೆ ಸರ್, ಹೈವೇಗೆ ಹೋಗಿದ್ರೆ ಒಂದು ಸೆವೆಂಟೀನ್ವರೆಗೂ ಬರುತ್ತೆ ಸರ್.
ಓಕೆ, ಸಿಟಿಲಿ ಒಂದು ಹದಿನೈದು ತನಕ ಬರುತ್ತೆ, ಹೈವೇಲಿ ಒಂದು ಹದಿನೇಳು ತನಕ ಬರುತ್ತಾ?
ಹೌದು ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ಐತ್ರಿ ರನ್ನಿಂಗು?
ಎಫ್ ಸಿ ಇನ್ನೂ ನಾಲ್ಕು ವರ್ಷ ಎರಡು ತಿಂಗಳು ಇದೆ.
Okay.
Twenty twenty nine.
Okay.
Insurance ಇನ್ನೂ ಒಂದು ಹತ್ತು ತಿಂಗಳಿದೆ, ಏಪ್ರಿಲ್ವರೆಗೂ ಇದೆ, twenty twenty six.
Okay sir, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಇಲ್ಲ ಸರ್, ಕಂಪನಿಯಿಂದ ಸ್ಟಾಕ್ ಇದೆ ಅದು.
ಕಂಪ್ನಿ ಫಿಟೆಡ್ ಏನೇನು ಐತಿ ಅದೆಲ್ಲ ವರ್ಕಲ್ಲೇ ಇರೋದು ಇವಾಗ?
ಅದೇ ಇದೆ, ಹೌದು ಸರ್, ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಹೇಳ್ತಾ ಇದ್ದೀರಿ ಸರ್ ಗಾಡಿಗೆ ರೇಟು?
ಸರ್, ನಾವು ಒಂದು ಐವತ್ತೈದು ಹೇಳ್ತಾ ಇರೋದು ಸರ್.
ಒಂದು ಲಕ್ಷದ ಐವತ್ತೈದು ಸಾವಿರ?
ಹೌದು ಸರ್.
ಓಕೆ, ಮಾಡಲು ಎರಡು ಸಾವಿರದ ಎಂಟು ಮಾಡಲು, ಓನರ್ ಸೆಕೆಂಡಾ?
ಹೌದು ಸರ್.
ಓಕೆ, ಒಂದು ಲಕ್ಷದ ಐವತ್ತೈದು ಸಾವಿರ ಸರ್, ಹೆಚ್ಚು ಕಡಿಮೆ ಏನಾಗುತ್ತೆ ನಮ್ಮ ಕಡೆಯಿಂದ ಬಂದರೆ ನೆಗೆಶಿಬಲ್ಲು?
ಹೌದು ಸರ್, ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಅದು ಏನು ಮಾಡ್ತೀರಾ ಸರ್ ಒಂದು ರೇಟು?
ಸರ್, ಮ್ಯಾಕ್ಸಿಮಮ್ ಅಂದರೆ ಒನ್ ಫಾರ್ಟಿ ಫೈವ್ವರೆಗೂ ಬಿಡ್ಬೋದು ಸರ್.
ಒಂದು ಹತ್ತು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಒಂದು ಲಕ್ಷದ ನಲ್ವತ್ತು ಸಾವಿರ ಕೊಡ್ತೀರಾ, ನಲ್ವತ್ತೈದಕ್ಕಾ?
ಹೌದು. ಹೌದು ಹೌದು sir.
Okay sir, final rate ಆಗಿರುತ್ತೆ ಸರ್, ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಒಂದು ನಲ್ವತ್ತೈದರಲ್ಲಿ?
ಇಲ್ಲ ಸರ್, ಏನು ಸರ್, ಸ್ಲೈಟ್ಲಿ ಇದು ಮಾಡ್ಬೋದು ಸರ್.
ಇನ್ನೊಂದು ಮೂರು ನಾಲ್ಕು ಸಾವಿರ ತನಕ ತನಕ ಮಾಡ್ಬೋದು?
ಹೌದು ಸರ್, ಹೌದು ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ಸರ್?
ಸರ್, ಗಾಡಿ ಬೆಂಗಳೂರು.
ಬೆಂಗಳೂರಲ್ಲಿ ಎಲ್ಲಿ ಸರ್?
ಇದು ಹೆನ್ನೂರು ಕಡೆ ಬರುತ್ತೆ ಸರ್ ಇದು.
ಹಾಂ ಸರ್.
ಹೆನ್ನೂರು, ಹೆನ್ನೂರು.
ಹೌದಾ?
ಹೌದು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ಹೌದು, ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಟುವರ್ಡ್ಸ್ ಹೆಬ್ಬಾಳ ಬರುತ್ತೆ ಇದು. ಹೌದು ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir, okay.
Okay, thank you sir.
Thank you, thank you so much.